ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ಕುಮಟಾ ರಸ್ತೆಗಿಲ್ಲ ಸರಕಾರದಲ್ಲಿಲ್ಲ ಹಣ, ಹಣ ಇಲ್ಲದೆ ಅಭಿವೃದ್ಧಿ ಶೂನ್ಯವಾಗಿರುವ ಶಿರಸಿ ತಾಲೂಕು. ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಯಕ್ಷಗಾನದ ಮೂಲಕ ವಿಶ್ವ ದಾಖಲೆ ಸೇರಿದ ಬಾಲೆ ತುಳಸಿ ಹೆಗಡೆ, ತವರೂರ ಬಾಲೆಯ ಸಾಧನೆಗೆ ಹೆಮ್ಮೆ ವ್ಯಕ್ತಪಡಿಸಿದ ರಾಜ್ ಬಿಗ್ ಬ್ರೇಕಿಂಗ್. ಕಲಾ ಸಾಧಕರನ್ನು ಗೌರವಿಸುವುದು ಗೌರವದ ಕೆಲಸ, ಸುರೇಶ್ ಚಂದ್ರ ಹೆಗಡೆ. ಬೆಲೆ ಏರಿಕೆ ಖಂಡಿಸಿ ಬಿಜೆಪಿ ರೈತ ಮೋರ್ಚಾದಿಂದ ರಾಜ್ಯಪಾಲರಿಗೆ ಮನವಿ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ದನದ ಕೊಟ್ಟಿಗೆಗೆ ಬಂದ ಗಂಡು ಕಾಳಿಂಗನನ್ನು ಕಾಡಿಗೆ ಬಿಟ್ಟ ಅರಣ್ಯ ಸಿಬ್ಬಂದಿ.
ತೈಲ ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಿರ್ಸಿಯಲ್ಲಿ ಬಿಜೆಪಿ ರೈತ ಮೋರ್ಚಾದಿಂದ ರೈತ ಮುಖಂಡ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ನಡೆಸಿ ರಾಜ್ಯಪಾಲರಿಗೆ ಮನವಿ ನೀಡಲಾಯಿತು.
ಇದನ್ನ ನಾವು ಹೇಳ್ತಾ ಇದ್ದೇವೆ. ಇದೇ ರೀತಿಯ ಪ್ರತಿನಿತ್ಯವೂ ಕೂಡ ಶಾಕ್ ಕೊಡ್ತಾ ಕೊಡ್ತಾ ಇವತ್ತು ಯಾವ್ದು ರೇಟ್ ಜಾಸ್ತಿ ಆಗತ್ತೆ, ಇವತ್ತು ಯಾವ್ದು ರೇಟ್ ಜಾಸ್ತಿ ಆಗತ್ತೆ ಅಂತ ಹೇಳಿ ನಾವು ಆಲೋಚನೆ ಮಾಡೋದೇ ಆಗೋಗಿದೆ. ಇದು ಜನರ ಒಂದು ನೋವು. ಇದಕ್ಕೆ ಇದನ್ನ ನೋಡಿ ನಾವು ಸುಮ್ಮನೆ ಕೂತ್ಕೊಳ್ಳುವಂತ ಜನ ಅಲ್ಲೇ ಅಲ್ಲ. ಇದು ಯಡಿಯೂರಪ್ಪನ ಪಕ್ಷ, ಇದು ರೈತ ನಾಯಕ ಯಡಿಯೂರಪ್ಪನ ಪಕ್ಷ ಇದು. ಇದನ್ನ ನಾವು ದಿನನಿತ್ಯ ನೋಡಿ ಸುಮ್ಮನೆ ನೋಡಿ ಪೇಪರ್ ಅಲ್ಲಿ ಓದಿ ಸುಮ್ಮನೆ ಇರುವಂತವರಲ್ಲ. ಇದಕ್ಕೆ ಸರಿಯಾದಂತ ರೀತಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಾ.
ಶಿರಸಿ ಕುಮಟಾ ರಸ್ತೆ ನೆನೆಗುದಿಗೆ ಬೀಳಲು ಮುಖ್ಯ ಕಾರಣ ಸರ್ಕಾರದಲ್ಲಿ ಹಣ ಇಲ್ಲದಿರುವುದು ಮತ್ತು ಗುತ್ತಿಗೆದಾರರಿಗೆ ಹಣ ನೀಡದಿರುವುದೇ ಮುಖ್ಯ ಕಾರಣವೆಂದು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ತಿಳಿಸಿದ್ದಾರೆ. ಅವರು ಪತ್ರಿಕಾಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಜನಸ್ಪಂದನ ಸಭೆ ನಡೆಸುವುದರಿಂದ ನಗರದ ಸಮಸ್ಯೆಗೆ ಪರಿಹಾರ ದೊರೆಯುವುದಿಲ್ಲ. ಜನರಿದ್ದಲ್ಲಿಗೆ ಹೋಗಿ ಜನರಿಗೆ ಸ್ಪಂದನೆ ನೀಡಬೇಕೆಂದು ಅವರು ತಿಳಿಸಿದ್ದಾರೆ.
ಮಳೆಗಾಲದ ನಿಮಿತ್ತ ಈ ಹಿಂದೆ ನಾನು ಕೂಡ ಹೇಳಿದ್ದೆ, ಶಿರಸಿ ಕುಮಟಾ ರಸ್ತೆ ಶಿರಸಿಯಿಂದ ಹುಬ್ಬಳ್ಳಿ ಮತ್ತು ಹಾವೇರಿಗೆ ಹೋಗ್ತಕ್ಕಂಥ ರಸ್ತೆಗಳ ಬಗ್ಗೆ ಈಗೆಲ್ಲ ತಮಗೆಲ್ಲ ಗಮನಕ್ಕೆ ಬಂದಿದೆ. ಮೊದಲನೇದಾಗಿ ನಾನು ಹೇಳಿದ್ರೆ, ತಮ್ಮ ಮುಖಾಂತರ ಪ್ರಯಾಣಿಸ್ತಕ್ಕಂಥ ಎಲ್ಲ ಪ್ರಯಾಣಿಕರಿಗೂ ಜಾಗೃತರಾಗಿ ಪ್ರಯಾಣ ಮಾಡಿರಿ ಅಂತ ಹೇಳಿದ್ರೆ ಮೊದಲನೇದಾಗಿ ಹೇಳ್ತೇನೆ. ನಗರ ಭಾಗದಲ್ಲಂತೂ ರಸ್ತೆಗಳ ಗುಂಡಿಗಳು ತುಂಬಿ ಇವತ್ತು ಜನಸಂಚಾರಕ್ಕೆ ಬಹುಶಃ ಮೊದಲನೇದಾಗಿ ಹೆಚ್ಚು ಪರದಾಡತಕ್ಕಂಥ ನಮ್ಮ ಆಟೋಗಳು, ಆಟೋದವರಿಗೆ ಯಾಕಂದರೆ ಮೂರು ವೀಲ್ ಮೂರು ವೀಲ್ ಇರೋದಕ್ಕೆ ತಪ್ಪಿಸ್ಲಿಕ್ಕೆ ಎಲ್ಲೂ ಬರುವುದಿಲ್ಲ, ಹೊಣದಲ್ಲೇ ಹೋಗ್ಬೋದು ಯಾವ ಇಲ್ಲಿ ಯಾವುದು. ಇದರ ಜೊತೆಯಲ್ಲಿ ನಾನು ಕೆಲವು ಮಾಹಿತಿಗಳನ್ನು ಪಡ್ಕೊಂಡೆ. ಗುತ್ತಿಗೆದಾರರಿಗೆ ಸರ್ಕಾರದ ಬಿಲ್ ಹಣ ಪಾವತಿ ಆಗದೇ ಇದ್ದ ಕಾರಣಕ್ಕೆ ಈ ವರ್ಷ ಏನು ನೀವು ಐದು ರಸ್ತೆಯಿಂದ ರಾಘವೇಂದ್ರ ಮಠ ಸರ್ಕಲ್ಲು ಇಲ್ಲಿ ರಸ್ತೆಗಳೇನು ಅರ್ಧಂಬರ್ಧ ಆಗಿ ನಿಂತಿದೆ. ಹಾಗಾಗಿ ಗುತ್ತಿಗೆದಾರ ಬಹುಶಃ ಬಹಳ ಪರದಾಡುವ ಸ್ಥಿತಿಯಲ್ಲಿದ್ದಾವೆ. ಕೆಲವೆಲ್ಲ ಅವರವ್ರ ಲಾರಿಗಳು, ವಾಹನಗಳೆಲ್ಲ ಪೂರ ಸ್ಕ್ರ್ಯಾಪಿ ಹಾಕ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ. ಯಾಕಂದರೆ ಬಿಲ್ ಆಗ್ತಾ ಇಲ್ಲ, ಕಾಮಗಾರಿ ಮುಗಿಸಿದ್ದಾರೆ. ಹಾಗಾಗಿ ಈ ಕೂಡಲೇ ಆ ಗುತ್ತಿಗೆದಾರ ಹಣ ಪಾವತಿ ಮಾಡೋದ್ರ ಮುಖಾಂತರ ಎಲ್ಲೆಲ್ಲಿ ಅರ್ಧ ಕೆಲಸಗಳು ನಿಂತವನ್ನು ಕೆಲಸ ಪೂರ್ಣಗೊಳಿಸಬೇಕು. ಮತ್ತು ಮಳೆಗಾಲಕ್ಕೆ ತುರ್ತಾಗಿ ನಿನ್ನೆ ದಿನ ಮೊನ್ನೆ ದಿನ ಹೊಂಡ ಮುಚ್ಚಿದ್ದಾರೆ, ನಿನ್ನೆ ದಿನ ತಿರ್ಲಿಕ್ಕೆ ಬರಲ್ಲ, ಆ ಪರಿಸ್ಥಿತಿ ಆಗಿದೆ. ಅಕ್ಷಯ ಭಾಗದಿಂದ ಬೆಳಗ್ಗೆ ಬರ್ತಾ ಬರ್ತಾ ನೋಡಿ ಬಂದೆ. ಹಾಗಾಗಿ ಗುತ್ತಿಗೆದಾರಿ ಮೊದಲನೇದಾಗಿ ಹಣ ಪಾವತಿ ಮಾಡಿ ಪುನಃ ಮತ್ತೆ ಅವರಲ್ಲಿ ಅವ್ರ ಕೈಲಿ ಮತ್ತೆ ಸರಿಯಾಗಿ ಕೆಲಸವನ್ನು ಮಾಡಿಸ್ಕೊಳ್ಳಂತ ಒಂದನೇದಾಗಿ. ಇನ್ನೊಂದಾಗಿ ಇವತ್ತಿರೋದು ಸ್ಥಳೀಯ ಶಾಸಕರು. ಶಾಸಕರು ಜನಸ್ಪಂದನ ಕಾರ್ಯಕ್ರಮ, ಅಧಿಕಾರಿಗಳ ಸಭೆ ಇವನ್ನೆಲ್ಲ ಮಾಡದೆ ಸುಮ್ಮನೆ ಸಮಯ ಕಾಲ ಹರಣ ಮಾಡ್ತಾ ಇದ್ದಾರೆ ಅಂತ ನನ್ನ ಆರೋಪ. ಸುಮಾರು ಶಾಸಕರಾಗಿ ಒಂದು ವರ್ಷಕ್ಕಿಂತ ಹೆಚ್ಚು ಅವಧಿ ಆದರೂ ಇವತ್ತಿನ ತನಕ ನಗರಸಭೆಯಲ್ಲಿ ಅವರಿಗೆ ಅಧ್ಯಕ್ಷರನ್ನಾಗಿ ಮಾಡಲಿಕ್ಕಾಗಿಲ್ಲ. ಏಪ್ರಿಲ್ ಇಪ್ಪತ್ತ್ ಮೂರು ಮೂವತ್ತಕ್ಕೆ ಅಧ್ಯಕ್ಷರ ಅವಧಿ ಮುಗೀತು. ಇಪ್ಪತ್ನಾಲ್ಕು ಕೂಡ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಶಾಸಕರು ಶಿರಸಿ ನಗರಸಭೆಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡದಿರೋದು ಈ ಕಾಮಗಾರಿಗಳಲ್ಲಿ ಕಳಪೆ ಮತ್ತು ಅರ್ಧಂಬರ್ಧ ನಿಲ್ಲಲಿಕ್ಕೆ ಕಾರಣ ಅಂತ ನಾನು ಆರೋಪ ಮಾಡ್ತೇನೆ. ಮಾಡುವ ಬದಲಿಗೆ ಇಡೀ ನಗರದಲ್ಲಿರ್ತಕ್ಕಂಥ ಮೂವತ್ತೊಂದು ನಗರಸಭಾ ಸದಸ್ಯರನ್ನ ಕರೆದು ಅವರಿಗೆ ಜವಾಬ್ದಾರಿ ಕೊಟ್ಟರೆ ಪ್ರತಿಯೊಂದು ಅವರವ್ರ ವಾರ್ಡಲ್ಲಿ, ಅವರವ್ರ ಏರಿಯಾದಲ್ಲಿ, ಶಿರಸಿ ನಗರದಲ್ಲಿ ಆಗತಕ್ಕಂಥ ಏನು ಅಭಿವೃದ್ಧಿಯ ಜೊತೆಯಲ್ಲಿ ಇವತ್ತು ಏನು ಜನರಿಗೆ ಅನಾನುಕೂಲತೆಗಳಿದ್ದಾವೆ, ನೀರಿನ ಸಮಸ್ಯೆ ಇರ್ಬೋದು, ನೀರು ಈಗಾಗಲೇ ಒಂದು ಮತ್ತು ಮಳೆ ಜೋರಾದರೆ ಏನೇನು ಆ ಪರಿಸ್ಥಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋದ್ರ ಮುಖಾಂತರ ಆ ಮೂವತ್ತೊಂದು ಸದಸ್ಯರಿಗೆ ಅಧ್ಯಕ್ಷರ ಮುಖಾಂತರ ಜವಾಬ್ದಾರಿ ಕೊಡಬೇಕು.
ಇಂದಿನ ವಿದ್ಯಮಾನದಲ್ಲಿ ಶಾಸ್ತ್ರೀಯಬದ್ಧವಾದ ಕಲಾ ಸಂಘಟನೆ ಮಾಡುವುದು ಹಾಗೂ ಕಲಾ ಸಾಧಕರನ್ನು ಗುರುತಿಸಿ ಸನ್ಮಾನಿಸುವುದು ಶ್ಲಾಘನೀಯ ಕೆಲಸವಾಗಿದೆ ಎಂದು ಧಾರವಾಡ ಹಾಲು ಒಕ್ಕೂಟ ಹಾಗೂ ಶಿರಸಿ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸುರೇಶ್ ಚಂದ್ರ ಹೆಗಡೆ ಕಶಿನ್ಮನೆ ಹೇಳಿದರು. ಅವರು ನಗರ ಯೋಗ ಮಂದಿರ ಸಭಾಭವನದಲ್ಲಿ ಸ್ಥಳೀಯ ರಾಗಮಿತ್ರ ಪ್ರತಿಷ್ಠಾನ ಸ್ವರ್ಣವಲ್ಲಿ ಸಂಸ್ಥಾನಗಳ ಶ್ರೀಗಳ ಮೂವತ್ಮೂರನೇ ಪೀಠಾರೋಹಣ ಅಂಗವಾಗಿ ಪ್ರತಿ ತಿಂಗಳ ಮೊದಲ ಸೋಮವಾರದಂದು ಸಂಘಟಿಸುತ್ತಿರುವ ಗುರು ಅರ್ಪಣಾ ಕಲಾ ಅನುಬಂಧ ಸಂಗೀತ ಕಾರ್ಯಕ್ರಮದಲ್ಲಿ ಸಾಧಕ ಕಲಾವಿದರಿಬ್ಬರನ್ನು ಸನ್ಮಾನಿಸಿ ಮಾತನಾಡಿದರು.
ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ವಿಶ್ವಶಾಂತಿಗೆ ಯಕ್ಷನೃತ್ಯ ಮೂಲಕ ಕೊಡುಗೆ ನೀಡುತ್ತಿರುವ ಯಕ್ಷಗಾನ ಕಲಾವಿದೆ ತುಳಸಿ ಹೆಗಡೆ ಹೆಸರು ಇದೀಗ ಜಾಗತಿಕ ಮಟ್ಟದಲ್ಲೂ ದಾಖಲಾಗಿದೆ. ಲಂಡನ್ ಮೂಲದ ಪ್ರತಿಷ್ಠಿತ ವರ್ಲ್ಡ್ ರೆಕಾರ್ಡ್ ಸಂಸ್ಥೆಯು ತುಳಸಿ ಹೆಗಡೆ ಹೆಸರನ್ನು ತನ್ನ ವಿಶ್ವ ದಾಖಲೆಯ ಪಟ್ಟಿಯಲ್ಲಿ ಸೇರ್ಪಡೆಗೊಳಿಸಿಕೊಂಡಿದೆ. ಯಕ್ಷಗಾನ ಕಲಾ ಪ್ರಕಾರದ ಮೂಲಕ ವಿಶ್ವಶಾಂತಿಗೆ ಈವರೆಗೆ ಒಂಬತ್ತು ಕಲಾಕುಸುಮದ ಮೂಲಕ ನೀಡುತ್ತಿರುವ ಕೊಡುಗೆಗಳನ್ನು ಗಮನಿಸಿ ಮಕ್ಕಳ ವಿಭಾಗದ ತನ್ನ ದಾಖಲಾತಿಯಲ್ಲಿ ಸೇರಿಸಿಕೊಂಡಿದೆ. ಬೆರಳ ತುದಿಯಲ್ಲಿ ನರ್ತನ ಮಾಡುವ ವಿದೇಶವೊಂದರ ನೃತ್ಯ ಕಲಾ ಪ್ರಕಾರ ಹೊರತುಪಡಿಸಿದರೆ ಇದುವರೆಗೆ ಪ್ರಪಂಚದ ಯಾವುದೇ ಕಲಾ ಪ್ರಕಾರ ಈ ದಾಖಲಾತಿ ಪಟ್ಟಿಗೆ ಸೇರ್ಪಡೆಯಾಗಿರಲಿಲ್ಲ. ಈ ದಾಖಲೆಗೆ ತುಳಸಿ ಹೆಗಡೆ ಹೆಸರು ಸೇರ್ಪಡೆಯಿಂದ ಯಕ್ಷರೂಪಕದ ಮೂಲಕ ಯಕ್ಷಗಾನದ ಹೆಸರು ಇದೇ ಪ್ರಥಮ ಬಾರಿಗೆ ಸೇರಿದಂತಾಗಿದೆ. ಸಿರ್ಸಿ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹತ್ತನೇ ವರ್ಗ ಓದುತ್ತಿರುವ ತುಳಸಿ ಹೆಗಡೆ ತನ್ನ ಮೂರು ವರ್ಷದಿಂದಲೇ ಯಕ್ಷಗಾನ ಕ್ಷೇತ್ರಕ್ಕೆ ಬಾಲ ಹೆಜ್ಜೆ ಇಟ್ಟವಳು. ಐದೂವರೆ ವರ್ಷದಿಂದ ವಿಶ್ವಶಾಂತಿ ರೂಪಕಗಳನ್ನು ಪ್ರಸ್ತುತಗೊಳಿಸುತ್ತಿದ್ದಾಳೆ. ಪೌರಾಣಿಕ ಆಖ್ಯಾನಗಳನ್ನು ಒಂಬತ್ತು ರೂಪಕಗಳನ್ನು ಪ್ರಸ್ತುತಗೊಳಿಸುವ ಈಕೆ ರಾಜ್ಯ ಹೊರ ರಾಜ್ಯಗಳಲ್ಲಿ ಎಂಟುನೂರ ಐವತ್ತಕ್ಕೂ ಅಧಿಕ ಪ್ರದರ್ಶನ ನೀಡಿ ಗಮನ ಸೆಳೆದಿದ್ದಾಳೆ. ಹಿರಿಯ ಕಲಾವಿದರ ಜೊತೆಗೆ ಬೇರೆ ಬೇರೆ ಯಕ್ಷಗಾನ ಆಖ್ಯಾನಗಳಲ್ಲೂ ಪಾತ್ರ ಮಾಡುತ್ತಿದ್ದಾಳೆ. ಈಗಾಗಲೇ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿಯೂ ದಾಖಲಾಗಿದ್ದು, ಕರ್ನಾಟಕ ಬಾಲ ವಿಕಾಸ್ ಅಕಾಡೆಮಿ ನೀಡುವ ರಾಜ್ಯ ಮಟ್ಟದ ಬಾಲಗೌರವ ಪ್ರಶಸ್ತಿ, ಟೈಮ್ಸ್ ಆಫ್ ಇಂಡಿಯಾದ ದೇಶ ಮಟ್ಟದ ಇಪ್ಪತ್ತೊಂದು ವರ್ಷದೊಳಗಿನ ಅನ್ಸ್ಟಾಪಬಲ್ ಇಪ್ಪತ್ತೊಂದು ಅವಾರ್ಡ್ ಸೇರಿದಂತೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಅರಸಿ ಬಂದಿವೆ.
ಬಂದನು ಶ್ರೀ ವನಮಾಲಿ, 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 ಶ್ರೀ ವನಮಾಲಿ, ಶ್ರೀ ವನಮಾಲಿ, ಶ್ರೀ ವನಮಾಲಿ, ಸುರವಂದಿತ ಮೋಹನ ಮುರಳಿ, ಮೋಹನ ಮುರಳಿ, ಸುರವಂದಿತ ಮೋಹನ ಮುರಳಿ.
ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಇವರು ಯಲ್ಲಾಪುರ ಪಟ್ಟಣದ ಗಾಂಧಿ ಕುಟೀರದಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ಮಾರ್ಟ್ ಫೋನ್ ಅನ್ನು ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತೊಂಬತ್ತರಷ್ಟು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಟ್ಟಣ ಪಂಚಾಯಿತಿ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಶಿರಸಿ ತಾಲೂಕಿನ ಬಾಳೆಸರೆ ಗ್ರಾಮದ ಮಸಗುತ್ತಿಯ ವ್ಯಕ್ತಿಯೋರ್ವರ ಮನೆಯ ಕೊಟ್ಟಿಗೆಗೆ ಬಂದಿದ್ದ ಬೃಹತ್ ಗಾತ್ರದ ಕಾಳಿಂಗ ಸರ್ಪವನ್ನು ಅರಣ್ಯ ಇಲಾಖೆಯ ಸಿಬ್ಬಂದಿ ಹಿಡಿದು ಕಾಡಿಗೆ ಬಿಟ್ಟ ಘಟನೆ ನಡೆದಿದೆ.
ದೂರ ಸರಿ, ಚೀಲ ತಗೋಬೇಕು. ಇಲ್ಲೇ ಹಾಕ್ಬಿಡ್ರಿ ಚೀಲಗೆ. ರಾಜು ಅವ್ರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.